ಅಂತೂ ಸೌಮ್ಯ ಅಲ್ಲಿಂದ ಹೇಗೋ ತಪ್ಪಿಸ್ಕೊಂಡ್ ಬಂದ್ವಲ್ಲ.
ಹ್ಞೂ ಕಣೋ, ಹೌದು. ಆದ್ರೆ ಅನು ಎಲ್ಲಿ ಸಿದ್ದು?
ಅಕ್ಕ ಮುಂದೆ ಹೋಗಿದಾಳ ಅಂತ, ಮನೆಗೆ ಹೋಗಿದಾಳ ಅಂತ ಆಗಿರ್ಬೇಕು.
ಏನಪ್ಪ ಗೊತ್ತಿಲ್ಲ ನಂಗೆ. ನಂಗೆ ಭಯ ಆಗ್ತಿದೆ, ಅನು ಬಂದ್ರೆ ಸಾಕು.
ಏ ಸೌಮ್ಯ, ಏನ್ ಮಾಡೋದು ಸೌಮ್ಯ ನಾವೀಗ? ನಂಗೆ ಸುಸ್ತು ಬೇರೆ ಬರ್ತಿದೆ.
ನಿಂಗೆ ಸುಸ್ತು ಬರ್ತಿದೆ, ನಂಗೆ ಅಳು ಬರ್ತಿದೆ, ನಂಗೆ ಭಯ ಆಗ್ತಿದೆ ಕಣೋ. ಏನ್ ಮಾಡ್ಲಿ ಇವಾಗ?
ಸೌಮ್ಯ, ಅಳ್ಬೇಡ್ವೆ. ನಂಗೂ ಅಳು ಬರುತ್ತೆ ಸೌಮ್ಯ, ಅಳ್ಬೇಡ.
ಏನ್ ಮಾಡ್ಲಿ ಈಗ? ಇದು ದೆವ್ವ ನಮ್ಮ ಅಕ್ಕ ಹಿಂದೆ ಬಾಲನ ಬಿಡ್ತಾನೆ ಇರೋ ತರ ಆಗಿದೆ ಅಲ್ವಾ?
ಏನ್ ಮಾಡೋದು ಸೌಮ್ಯ ಇವಾಗ? ಶಿವ ಶಿವ ಅಂತ ಹೇಳ್ಬೇಕಾ? ಈಗ ಚಿಕ್ಕ ದೆವ್ವನ ಅಂತಲ್ವಾ?
ಸಿದ್ದು, ಬೇಕಾ ಈ ಟೈಮಲ್ಲಿ ಕಾಮಿಡಿ ಎಲ್ಲ?
ಇಲ್ಲ ಸೌಮ್ಯ, ಕಾಮಿಡಿ ಮಾಡಿಲ್ಲ, ಹೇಳ್ದೆ ಅಷ್ಟೇ.
ಸರಿ ಸರಿ ಆಯ್ತು, ಶಿವ ಶಿವ ಅಂತ ಹೇಳೋಣ.
ಹ್ಞೂ ಸೌಮ್ಯ, ಆಯ್ತು. ಶಿವ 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 ಶಿವ.
ಶಿವ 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 ಶಿವ. ನಿಲ್ಲಿಸ್ಬೇಕು ನಿಲ್ತಿದ್ದಾಳೆ, ಹಾಗಾದ್ರೆ ಹೇಳ್ಬೇಕು ನಾವು ಶಿವ ಅಂತ.
ಹ್ಞೂ ಆಯ್ತು, ಶಿವ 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 ಶಿವ.
ಶಿವ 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 ಶಿವ.
ಶಿವ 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 ಶಿವ.
ಏನಾಗಲ್ವಾ? ಯಾಕೆ?
ಒಳ್ಳೆ ದೆವ್ವನ? ಒಳ್ಳೆ ದೆವ್ವ ಸಹ ಇದೆಯಾ? ಇದು ನಿಜನೇ ಆಗಿರ್ಬೋದು ಸೌಮ್ಯ, ಅಥವಾ ನಮ್ಮನ್ನು ಕರ್ಕೊಂಡು ಹೋಗುತ್ತಿದ್ದೇವ ವಾಪಸ್?
ಇಲ್ಲ, ಇದು ನಿಜನೇ. ಅನು ವಾಯ್ಸ್ ತರ.
ಹೌದು, ಅಕ್ಕನ ವಾಯ್ಸ್ ತರ ಕೇಳಿಸ್ತಿದೆ.
ಹ್ಞೂ, ನಿನ್ನ ಅಕ್ಕನೇ ಮಾತಾಡ್ತಿರೋದು ನಾನು.
ಅಕ್ಕ, ಅಕ್ಕ ಹಾಗಾದ್ರೆ ಸತ್ತೋದ್ಲಾ ದೆವ್ವ ಅಕ್ಕ? ಅಯ್ಯೋ ದೇವ.
ಸಿದ್ದು, ಹಾಗೆಲ್ಲ ಅನ್ಕೋಬೇಡ ಸಿದ್ದು, ಪ್ಲೀಸ್. ನಂಗಾಗಲ್ಲ, ನೋವಾಗುತ್ತೆ.
ಇಲ್ಲ, ನನಗೆ ನೋವಾಗುತ್ತೆ. ಅಕ್ಕನಿಗೆ ಏನಾದ್ರು ಆದ್ರೆ ಸಹಿಸ್ಕೊಳ್ಳಲ್ಲ ನಾನು.
ಅಯ್ಯೋ ತಮ್ಮ.
ಅಕ್ಕ, ಅಕ್ಕ.
ಅನು, ಆ ಥರ ನ್ಯೂಸ್ ಕೇಳಬಾರ್ದು ನಾವು. ಅನು ಬಾರೆ, ಅನು, ಭಯ ಆಗ್ತಿದೆ. ಅನು ಬಾ ಅನು, ಬೇಸರಾಗ್ತಿದೆ. ಅನು ಪ್ಲೀಸ್, ಇವನು ಹೇಳಿದ ಥರ ಆಗಿರೋದು ಬೇಡ. ಏನ್ ಹೇಳ್ತಿದೀಯಾ? ಇಲ್ಲ. ಯಾರು? ಅಂದ್ರೆ ನೀನು ಅಂದ್ರೆ ನೀನು ಅಂದ್ರೆ ಗ್ರೀಷ್ಮ, ನೀನು ಗ್ರೀಷ್ಮನ? ನನ್ನ ಫ್ರೆಂಡ್ ಅವತ್ತು ಸೂಸೈಡ್ ಮಾಡ್ಕೊಂಡು ಸತ್ತಿರೋದು ನೀನೇ ಗ್ರೀಷ್ಮನ? ಯಾಕಂದ್ರೆ ಅವಳಿಗೆ ಮಾತ್ರ ಈ ಸಾಂಗ್ ಗೊತ್ತಿರೋದು, ಅವಳು ಮಾತ್ರ ಹೇಳೋದು ಈ ತರ ನಮ್ಮ ಫ್ರೆಂಡ್ಶಿಪ್ ಅಲ್ಲಿ. ಗಿರೀಶ್ ಅನ್ನೋ ವ್ಯಕ್ತಿ ನನ್ನ ತಳ್ಳಿಬಿಟ್ಟ, ಬಾವಿಗೆ ತಳ್ಳಿಬಿಟ್ಟ. ನಾನು ನಿನ್ನನ್ನೇ ವೇಟ್ ಮಾಡ್ತಿದ್ದೆ ಸೌಮ್ಯ. ನಾನಂತೂ ಮುಂದಕ್ಕೆ ಓದೋಕೆ ಬೇರೆ ಕಡೆ ಹೋದೆ. ನೀನು ಕೂಡ ಇವಾಗ ಸಿಟಿಗೆ ಹೋಗಿ ಒಳ್ಳೆ ಇಂಗ್ಲಿಷ್ ಕಲ್ಕೊಂಡ್ ಬಂದಿದ್ದೆ ಅಲ್ವಾ? ಅಂದ್ರೆ ನಿನ್ನನ್ ಸಾಯ್ಸಿರೋದಾ?
ಏನಾಗ್ತಿದೆ ಇಲ್ಲಿ ಸೌಮ್ಯ? ಏನ್ ಹೇಳ್ತಿದ್ದಾಳೆ ಅವಳು?
ಸಿದ್ದು, ಇವಳು ನನ್ನ ಫ್ರೆಂಡ್ ಕಣೋ, ಗ್ರೀಷ್ಮ ಅಂತ. ಇವಳು ಸತ್ತೋಗಿದ್ದಾಳೆ. ಇವಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ಕೊಂಡೆ, ಆದ್ರೆ ಯಾರೋ ಸಾಯಿಸ್ಬಿಟ್ಟಿದ್ದಾಳೆ ಅವಳನ್ನ. ಹೌದು ಸೌಮ್ಯ, ಸಾಯಿಸ್ಬಿಟ್ರು. ಯಾರು ಹೇಳು, ಯಾರು ಹೇಳೆ? ಅದೇ ಅದು ಗಿರೀಶ್ ಅಂತ, ನಮ್ದು ಜೂನಿಯರ್ ಇದಾನಲ್ಲ ಅವನು. ಅವನು ನನ್ನ ಲವ್ ಮಾಡ್ಲಿಲ್ಲ ಅಂತ ಅವನಿಗೆ ಸಿಟ್ಟು ಬಂತು ಕಣೆ. ನನ್ನನ್ನು ಸಾಯಿಸೇ ಬಿಟ್ಟ ಕಣೆ ಅವನು. ಬಾವಿ ಹತ್ರ ಏನೋ ನೋಡಕ್ ಬಂದಿದ್ದೆ ನಾನು, ನೀರ್ ತುಂಬ್ತಾ ಅಂತ. ಬಾವಿಗೆ ತಳ್ಬಿಟ್ಟ. ನನ್ನನ್ನೇನು ಹೇಳ್ದು ಕೇಳ್ದೆ ಸತ್ತೋಗ್ಬಿಟ್ಟೆ ಕಣೆ ನಾನು. ನನ್ ಮಾಟ ಮಂತ್ರ ಮಾಡಿ ಕೂಡ್ಬಿಟ್ಟಿದ್ದ. ನೀವು ಬಂದು ಯಾರಾದ್ರೂ ಬರ್ತಾರಾ ಅಂತ ವೇಟ್ ಮಾಡ್ತಾ ಇದ್ದೆ ನಾನು. ಆದ್ರೆ ನೀನ್ ಬಂದೆ. ನೀನ್ ಬಂದು ನನ್ನ ಇದಕ್ಕೆ ಮೆಟ್ಟು ಬಿಟ್ಟೆ. ಆವಾಗ ನಾನು ಎದ್ದು ಬಂದ್ಬಿಟ್ಟೆ ಕಣೆ. ಆ ದೆವ್ವನ ಅಟ್ಟಾಡ್ಸ್ಕೊಂಡು ನಾನು ಜಗಳ ಮಾಡಿ ನಾನು ಸೇವ್ ಮಾಡ್ಕೊಂಡಿನಿ ಕಣೆ. ನಿಂಗೇನ್ ಆಗ್ಬಾರ್ದು ಕಣೆ ಸೌಮ್ಯ. ಗ್ರೀಷ್ಮ, ಏನ್ ಹೇಳ್ತಿದ್ದೆ ಗ್ರೀಷ್ಮ? ನಿನ್ ಸತ್ತು ಈ ತರ ನೋಡ್ಬೇಕಾಯ್ತಾ ನನ್ ಪರಿಸ್ಥಿತಿ?
ಯಾರೋ ಬರ್ತಿದಾರೆ ಸೌಮ್ಯ, ಪರ ಪರ ಅಂತ ಸೌಂಡ್ ಬರ್ತಿದೆ ಕಣೆ.
ಯಾರೋ ಕಣ್ ಕೊಟ್ಟಾಗತ್ತಲ್ಲಿ. ನಾನೇ.
ಅಕ್ಕನ? ಭಯ ಆಗ್ತಿದೆ ಕಣೆ ಸೌಮ್ಯ.
ನನ್ನ ನೋಡಿದ್ರೆ ಭಯ ಆಗ್ತಿದ್ಯಾ? ಲೋ ತಮ್ಮಣ್ಣ.
ಅಕ್ಕ, ಅಕ್ಕ ಬಂದೆ ಅಕ್ಕ. ಅಕ್ಕ, ಎಷ್ಟು ಮಿಸ್ ಮಾಡ್ಕೊಂಡೆ ಕಣೆ.
ಅನು.
ಅಕ್ಕ.
ಸೌಮ್ಯ, ನೀನ್ ಫ್ರೆಂಡ್ಶಿಪ್ಗೆ ಎಷ್ಟು ಬೆಲೆ ಕೊಡ್ತೀಯ ಅಲ್ವಾ? ನಂಗೆ ಗೊತ್ತು ಕಣೆ, ನನ್ ಸತ್ ಮೇಲೆ ನೀನು ಎಷ್ಟು ನೋವು ಅನುಭವಿಸಿದ್ಯಾ ಅಂತ. ಅನು.
ಅಕ್ಕ.
ಅಯ್ಯೋ ಬಿಡು ತಮ್ಮ, ಬಂದಿದ್ದೀನಲ್ವಾ? ಎಲ್ಲಿ ಹೋಗಿದೆ ಅನು ನೀನು? ಸೌಮ್ಯ, ಮಿಸ್ you ಕಣೆ ಸೌಮ್ಯ, ಮಿಸ್ you to ಅನು. ಎಲ್ಲಿ ಬಾ, ಹಾಕೊಡು. ಅದನ್ನ ನೀ ಕೇಳ್ಬೇಕನ್ನ ಮಾಡ್ತೀನಿ ಕಣೆ. ಮಿಸ್ you ಕಣೆ ಸೌಮ್ಯ. ಅಲ್ಬೇಡ ಸೌಮ್ಯ, ಏನನು ನೀನು ಈ ತರ ಮಾಡ್ತಿದ್ಯಾ? ಎಷ್ಟು ನೋವಾಯ್ತು ಗೊತ್ತಾ ನೀನ್ ಎಲ್ಲಿ ಹೋದೆ ಏನಂತ. ಎಲ್ರು ಕೇಳಿಸ್ಕೊಳ್ಳಿ. ಏನಾಯ್ತು ಗ್ರೀಷ್ಮ? ಸೌಮ್ಯ ಹೇಳ್ದಾಗೆ ನಾನು ಕಾಪಾಡಿದ್ರು ಈ ಗ್ರೀಷ್ಮನೇ. ಏನ್ ಹೇಳ್ತಿದ್ಯಾ ಅನು? ಹೌದು ಸೌಮ್ಯ, ಇವಳೇ ಕಾಪಾಡಿರೋದು. ಹೌದಾ?
ಗ್ರೀಷ್ಮ, thank you ಕಣೆ.
ಇರ್ಲಿ ಬಿಡು ಸೌಮ್ಯ. ಸೌಮ್ಯ, ಆದಷ್ಟು ಬೇಗ ನೀವು ಇಲ್ಲಿಂದ ಹೊರಡ್ಬೇಕು, ಇಲ್ಲಾಂದ್ರೆ ಅವ್ನು ಬರ್ತಾನೆ.
ಅವನ ಅವಳ?
ಇಬ್ರು ಕೂಡ ನರ ರಾಕ್ಷಸರು. ನರಗಳನ್ನು ತಿನ್ನೋ ರಾಕ್ಷಸರು ಕಣೆ ಅವರು. ನನ್ನನ್ನು ಬಿಡ್ಲಿಲ್ಲ ಗೊತ್ತಾ? ನನ್ನ ಹೆಣ ಕೂಡ ತಿಂದು ತಿಂದು ಹಾಕ್ಬಿಟ್ರು.
ಹೌದಾ ಗ್ರೀಷ್ಮ?
ಸರಿ ಸರಿ, ಏನು ಮಾತಾಡೋಕ್ಕೂ ಟೈಮ್ ಇಲ್ಲ. ನಾನು ನಿನ್ನನ್ನು ಮೀಟ್ ಆಗ್ತೀನಿ ಸೌಮ್ಯ. ನಾನು ನಿನ್ನ ಮೀಟ್ ಆಗ್ತೀನಿ. ನಂಗೆ ಮೀಟ್ ಆಗಕ್ಕಾಗುತ್ತೆ, ಯಾಕಂದ್ರೆ ದೇವ್ರು ನಂಗೆ ಆಶೀರ್ವಾದ ಕೊಟ್ಟಿದ್ದಾರೆ. ನೀವು ಇಲ್ಲಿಂದ ಬೇಗ ಹೊರಡಬೇಕು, ಬೇಗ ಮನೆ ಕಡೆ ನಡೀರಿ.
ಸರಿ ಸರಿ, ಆಯ್ತು ಕಣೆ. ತುಂಬಾ thanks ಕಣೆ ಅನುನ ಕಾಪಾಡಿದ್ದಕ್ಕೆ.
ನಿನ್ ಫ್ರೆಂಡ್ ನಂಗೂ ಕೂಡ ಫ್ರೆಂಡ್ ಕಣೆ. ಅಷ್ಟು ಗೊತ್ತಿಲ್ವಾ ನನ್ನ ಬಗ್ಗೆ? ನೀನ್ ನಂಗೆ thanks ಹೇಳೋ ಮಟ್ಟಕ್ಕೆ ಬರ್ದಿದ್ದೀಯಲ್ಲ.
ಸಾರಿ ಕಣೆ, ಸಾರಿ.
ನಮ್ಮ ಮಧ್ಯೆ ಸಾರಿ thanks ಬೇಡ ಅಂದಿದ್ದಲ್ವಾ ನಾನು ಅವತ್ತೆ?
ಇಲ್ಲ ಇಲ್ಲ, ಹೇಳಲ್ಲ.
ನೀನ್ ಫ್ರೆಂಡ್ಶಿಪ್ಗೆ ಎಷ್ಟು ಬೆಲೆ ಕೊಡ್ತೀಯ ಅಂತ ನಂಗೆ ಗೊತ್ತಿಲ್ವಾ? ನಿನ್ ಬಗ್ಗೆ ನಂಗೆ ಗೊತ್ತಿಲ್ವಾ ಕಣೆ?
ಹೌದು ಹೌದು ಕಣೆ ಸೌಮ್ಯ, ಹೌದು. ಗ್ರೀಷ್ಮ ಎಲ್ಲ ಹೇಳಿದ್ದು ನಂಗೆ, ಎಲ್ಲ ಹೇಳಿದ್ದು.
ಹೌದಾ? ನಮ್ಮ ಸೌಮ್ಯ ಅಷ್ಟು ಒಳ್ಳೆಯವಳ? ಏ ಬೇಡ, ನಾವು ಇಲ್ಲಿಂದ ಹೊರಡೋಣ ಪ್ಲೀಸ್. ಏನೋ ಸೌಂಡ್ ಬರ್ತಿದೆ, ನಂಗೆ ಭಯ ಆಗ್ತಿದೆ. ನಾವು ಇಲ್ಲಿಂದ ಹೊರಡೋಣ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಹೌದು, ಅವನು ಹೇಳ್ತಿರೋದು ಸರಿ ಇದೆ ಅನು. ಸೌಮ್ಯ, ಪ್ಲೀಸ್ ಈಗ ಹೊರಡಿ.
ಹೇ ಗ್ರೀಷ್ಮ, ನಿನ್ ವಾಯ್ಸ್ ಯಾಕೆ ಹಾಗಾಗ್ತಿದೆ?
ಅದು ಅವಳು ಬಂದ್ರೆ ಹಾಗೆ ಮಾತಾಡ್ಬೇಕು, ನಾರ್ಮಲ್ ಆಗಿ ಮಾತಾಡೋಗಿಲ್ಲ.
ಹೌದಾ? ಸರಿ ಸರಿ.
ಸರಿ ಸರಿ, ಬೇಗ ಹೊರಡೋಣ.
ಹ್ಞೂ, ಆಯ್ತಾಯ್ತು, ಹೊರಡೋಣ ಹೊರಡೋಣ.
ಹೌದು ಹೌದು, ಹೊರಡೋಣ, ಬೇಗ ಹೊರಡೋಣ, ಬನ್ನಿ ಬನ್ನಿ ಹೋಗೋಣ.
ಸೌಮ್ಯ, ಅಳೋದ್ ನಿಲ್ಸು.
ಸರಿ ಸರಿ, ಆಯ್ತು. ಅಬ್ಬ, ಅಂತೂ ನನ್ ಗ್ರೀಷ್ಮನು ಸಿಕ್ಕಿದ್ಲು, ಅನುನು ಸಿಕ್ಕಿದ್ಲು, ಅಂತೂ ಯಾರಿಗೇನಾಗ್ಲಿಲ್ಲ ಅಪಾಯ. ತುಂಬಾ thanks Greeshma, ನನ್ನ ಮನಸ್ಸಿನ thanks ಹೇಳ್ತೀನಿ. ನಂಗೆ ನಿಜವಾಗ್ಲೂ ಎದುರಿಂದ ಹೇಳಕ್ಕಾಗಲ್ಲ, ತುಂಬಾ ನೋವಾಗ್ತಿದೆ ಕಣೆ. ನಿನ್ನನ್ನು ನನ್ನ ಎಷ್ಟು ಇಷ್ಟಪಡ್ತಿದ್ದೆ, ಹೀಗಾಗ್ಬಾರ್ದಿತ್ತು ನಿಂಗೆ. ನಮ್ಮನೆಲ್ಲಿಂದ ಎಷ್ಟು ಸೇಫಾಗಿ ಕರ್ಕೊಂಡು ಹೋಗ್ತಿದ್ದೆ. ತುಂಬಾ thanks Greeshma.
ಅನು, ಸೌಮ್ಯ, ಹೊರಡೋಣ. ಸಿದ್ದು, ಸೌಮ್ಯ, ಸಾಕು, ಮನ್ಸಲ್ಲಿ ಮಾತಾಡ್ಕೊಂಡಿದ್ದೆ ನನ್ನ ಬಗ್ಗೆ. ಒಳ್ಳೇದೆಲ್ಲ ಹೇಳ್ಬೇಡ. ಸಾಕು ಸಾಕು, ಹೊರಡೋಣ ಇಲ್ಲಿಂದ ಫಸ್ಟ್.
ಹ್ಞೂ ಸರಿ ಗ್ರೀಷ್ಮ.